Channapattana ಚುನಾವಣಾ ಸಂದರ್ಭದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಜನ ಸೇರಿದರು. ತಾವು ಕೂಡ ಓಡಾಡಿದ್ರಿ, ಎಲ್ಲ ಬೇರೆ ಬೇರೆ ಏರಿಯಾಗಳಲ್ಲೆಲ್ಲ ಓಡಾಡಿದ್ರಿ. ಇವತ್ತು ಕೃತಜ್ಞತಾ ಸಭೆ ನಡೀತಾ ಇದೆ ಸರ್.
ಜನ ನಂಬಿ, Congress ನ ಗ್ಯಾರಂಟಿನ ನಂಬಿ, ಜೊತೆಗೆ ಯೋಗೇಶ್ ಅವ್ರನ್ನ ನಂಬಿ ಓಟ್ ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕೆಂದರೆ ನಾವು ಪಟ್ಟ ಶ್ರಮಕ್ಕೆ ಎಲ್ಲ ಕಡೆ ನಾನು ಹೋಗಿದ್ದೆನಲ್ಲ, ತುಂಬ ತುಂಬ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಎಲ್ಲ ತುಂಬ ಪಾಸಿಟಿವ್ ಆಗಿತ್ತು. ಮುಂಚೆ ಗೊತ್ತಿತ್ತು ನಮಗೆ ಪಾಸಿಟಿವ್ ಆಗಿ ಆಗುತ್ತೆ ಅಂತ. ಅವರ ನಂಬಿಕೆ ಹುಸಿ ಆಗಲ್ಲ ಅನ್ಕೋತೀನಿ.
JDSನವರು ಭಾಳ ಶಕ್ತಿ ಮೀರಿ ಪ್ರಯತ್ನ ಮಾಡಿದರು. ಚುನಾವಣಾ ಸಮೀಕ್ಷೆಗಳು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥ ಫಲಿತಾಂಶನ ಕೊಟ್ಟಿದ್ರು. ಆದರೆ ಕೊನೆಗೆ 25,000 ಮತಗಳ ಅಂತರದಿಂದ ಯೋಗೇಶ್ವರ್ ಅವರು ಗೆದ್ದರು. ಯಾವ ಥರ ಟೀಮ್ ವರ್ಕ್ ಮಾಡಿದ್ರಿ ಸರ್ ತಾವು?
ಇದು Congress ನ, ಮುಖ್ಯವಾಗಿ Congress ನ ಗ್ಯಾರಂಟಿಗಳು ಹೆಣ್ಮಕ್ಳಿಗೆ ಭಾಳ ಅದು ಇದಾಗಿದೆ, ಹೆಲ್ಪ್ ಆಗಿದೆ. ಸೊ ಮುಂದಕ್ಕೂ ಕೂಡ ಯೋಗೇಶ್ವರ್ ಬಂದರೆ ಈ ಒಂದು ಕ್ಷೇತ್ರಕ್ಕೆ ಒಳ್ಳೆಯದಾಗ ಆಗುತ್ತೆ ಅನ್ನೋ ನಂಬಿಕೆಯಲ್ಲಿ ಜನ ನಂಬಿ ಓಟ್ ಹಾಕಿದ್ದಾರೆ. ಅದಂತೂ ಕನ್ಫರ್ಮ್.
ಭಾಳಷ್ಟು ನಿರೀಕ್ಷೆ ಏನಿದೆ ಅಂತಂದ್ರೆ ಸರ್, ಇಲ್ಲಿ ಹೈನುಗಾರಿಕೆ ಇದೆ, ಹಾಲಿನ ದರ ಹೆಚ್ಚಳ ಆಗಬೇಕು ಅನ್ನುವಂಥದ್ದು ರೈತರು ಕೂಡ ಇಲ್ಲಿನ ಆಗ್ರಹ. ಸೊ ಇದುವರೆಗೂ ಸಹ ರಾಜ್ಯ ಸರ್ಕಾರ ಅಂತ ಕ್ರಮವನ್ನು ತೆಗೆದುಕೊಂಡಿಲ್ಲ.
ಇಲ್ಲ, ಈ ಯೋಗೇಶ್ವರ್ ಬಂದಿರೋದ್ರಿಂದ ಈ ಒಂದು ಸಮಾವೇಶಗಳೆಲ್ಲ, ಈ ಮೀಟಿಂಗ್ ಅದಕ್ಕೋಸ್ಕರ ನಡೀತಾ ಇರೋದು. ಈ ಕ್ಷೇತ್ರಕ್ಕೆ ಏನು ಒಳ್ಳೇದಾಗಬೇಕು, ಹೈನುಗಾರಿಕೆ, ಹಾಲಿನ ದರ ಯಾವ ಥರ ಮಾಡಬೇಕು, ರೈತರಿಗೆ, ಇಲ್ಲೆಲ್ಲ ರೈತರು ತಾನೆ ಮುಖ್ಯವಾಗಿ. Channapattana ಅಂದರೆ ನಿಮಗೆ ವ್ಯವಸಾಯ. ಅದರಿಂದ ಇದನ್ನು ಕೂಲಂಕಷವಾಗಿ ಇಲ್ಲೇ ಇದನ್ನು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿ ಅದನ್ನೆಲ್ಲ ಕರೆಕ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ. Thank you.